ನಿಮ್ಮ ಮೊದಲನೆಯ ಪ್ರಶ್ನೆ ಕರ್ನಾಟಕವನ್ನಾಳಿದ ಕನ್ನಡದ ಮೊದಲ ರಾಜಮನೆತನ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಗಂಗರು ಬಿ ಮೌರ್ಯರು ಸಿ ಕದಂಬರು ಡಿ ಶಾತವಾಹನರು ನಿಮ್ಮ ಸರಿಯಾದ ಉತ್ತರ ಸಿ ಕದಂಬರು ನಿಮ್ಮ ಎರಡನೆಯ ಪ್ರಶ್ನೆ ಕದಂಬರ ಮನೆತನದ ಸ್ಥಾಪಕ ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಶಾಂತಿವರ್ಮ ಬಿ ಅಕ್ಬರ್ ಸಿ ಮಯೂರವರ್ಮ ಡಿ ಅಮೋಘವರ್ಷ ನಿಮ್ಮ ಸರಿಯಾದ ಉತ್ತರ ಸಿ ಮಯೂರವರ್ಮ ನಿಮ್ಮ ಮೂರನೆಯ ಪ್ರಶ್ನೆ ಕದಂಬರ ರಾಜಲಾಂಛನ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಹುಲಿ ಬಿ ವರಾಹ ಸಿಂಹ ಡಿ ಗಂಡಭೇರುಂಡ ನಿಮ್ಮ ಸರಿಯಾದ ಉತ್ತರ ಸಿ ಸಿಂಹ ನಿಮ್ಮ ನಾಲ್ಕನೆಯ ಪ್ರಶ್ನೆ ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಹಲ್ಮಿಡಿ ಶಾಸನ ಬಿ ಚಂದ್ರವಳ್ಳಿ ಶಾಸನ ಸಿ ಬಾದಾಮಿ ಶಾಸನ ಡಿ ಯಾವುದೂ ಇಲ್ಲ ನಿಮ್ಮ ಸರಿಯಾದ ಉತ್ತರ ಎ ಹಲ್ಮಿಡಿ ಶಾಸನ ನಿಮ್ಮ ಐದನೇ ಪ್ರಶ್ನೆ ಕರ್ನಾಟಕದಲ್ಲಿ ದೊರೆತ ಪ್ರಥಮ ಸಂಸ್ಕೃತ ಶಿಲಾ ಶಾಸನ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಹಲಸಿ ಶಾಸನ ಬಿ ಹಲ್ಮಿಡಿ ಶಾಸನ ಸಿ ತಾಳುಗುಂದ ಶಾಸನ ಡಿ ಐಹೊಳೆ ಶಾಸನ ನಿಮ್ಮ ಸರಿಯಾದ ಉತ್ತರ ಸಿ ತಾಳುಗುಂದ ಶಾಸನ ನಿಮ್ಮ ಆರನೇ ಪ್ರಶ್ನೆ ಬಿಜಾಪುರದ ಗೋಲಗುಮ್ಮಟವನ್ನು ನಿರ್ಮಿಸಿದವರು ಯಾರು ನಿಮ್ಮ ಆಪ್ಷನ್ಸ್ಗಳು ಎಹಾನ್ ಬಿ ಬಾಬರ್ ಸಿ ಮೊಹಮ್ಮದ್ ಆದಿಲ್ ಶಾ ಡಿ ಯಾರೂ ಅಲ್ಲ ನಿಮ್ಮ ಸರಿಯಾದ ಉತ್ತರ ಸಿ ಮೊಹಮ್ಮದ್ ಆದಿಲ್ ಶಾ ನಿಮ್ಮ ಏಳನೇ ಪ್ರಶ್ನೆ ಶಾತವಾಹನರ ಸಾಮ್ರಾಜ್ಯದ ಸ್ಥಾಪಕ ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಕೌಟಿಲ್ಯ ಬಿ ಸಿಮುಖ ಸಿ ಅಶೋಕ ಡಿ ಹರ್ಷವರ್ಧನ ನಿಮ್ಮ ಸರಿಯಾದ ಉತ್ತರ ಬಿ ಸಿಮುಖ ನಿಮ್ಮ ಎಂಟನೆಯ ಪ್ರಶ್ನೆ ಶಾತವಾಹನರ ರಾಜಧಾನಿ ಯಾವುದಾಗಿತ್ತು ನಿಮ್ಮ ಎ ಪೈಠಾಣ್ ಬಿ ಮದ್ರಾಸ್ ಸಿ ಬನವಾಸಿ ಡಿ ಪಾಟಲಿಪುತ್ರ ನಿಮ್ಮ ಸರಿಯಾದ ಉತ್ತರ ಎ ಪೈಠಾಣ್ ನಿಮ್ಮ ಒಂಬತ್ತನೇ ಪ್ರಶ್ನೆ ಬಹುಮನಿ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವುದು ನಿಮ್ಮ ಆಪ್ಷನ್ಸ್ಗಳು ಬೀದರ್ ಬಿ ಗುಲ್ಬರ್ಗ ಸಿ ಮೈಸೂರು ಡಿ ಬೆಂಗಳೂರು ನಿಮ್ಮ ಸರಿಯಾದ ಉತ್ತರ ಬಿ ಗುಲ್ಬರ್ಗ ನಿಮ್ಮ ಹತ್ತನೇ ಪ್ರಶ್ನೆ ಗಂಗರ ರಾಜಮನೆತನದ ಪ್ರಸಿದ್ಧ ದೊರೆ ಯಾರು ನಿಮ್ಮ ಆಪ್ಷನ್ಸ್ಗಳು ಎ ದುರ್ವಿನೀತ ಬಿ ಕಾನಿಷ್ಕ ಸಿ ಮಯೂರ ಮಯೂರವರ್ಮ ನಿಮ್ಮ ಸರಿಯಾದ ಉತ್ತರ ಎ ದುರ್ವಿನೀತ ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ನಿಮ್ಮ ಹನ್ನೊಂದನೇ ಪ್ರಶ್ನೆ ಜೈನ ಧರ್ಮವನ್ನು ಸ್ಥಾಪಿಸಿದವರು ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಮಹಾವೀರ ಬಿ ಬುದ್ಧ ಸಿ ಶಂಕರಾಚಾರ್ಯ ಡಿ ಋಷಭನಾಥ ನಿಮ್ಮ ಸರಿಯಾದ ಉತ್ತರ ಡಿ ಋಷಭನಾಥ ನಿಮ್ಮ ಹನ್ನೆರಡನೇ ಪ್ರಶ್ನೆ ಬೌದ್ಧ ಧರ್ಮವನ್ನು ಸ್ಥಾಪಿಸಿದವರು ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಗೌತಮ ಬುದ್ಧ ಬಿ ಚಾಣಕ್ಯ ಸಿ ಕೌಟಿಲ್ಯ ಡಿ ಪಾರ್ಶ್ವನಾಥ ನಿಮ್ಮ ಸರಿಯಾದ ಉತ್ತರ ಎ ಗೌತಮ ಬುದ್ಧ ನಿಮ್ಮ ಹದಿಮೂರನೇ ಪ್ರಶ್ನೆ ಗೌತಮ ಬುದ್ಧನು ಎಲ್ಲಿ ಜನಿಸಿದ್ದಾನೆ ಎ ಜಿಂಕೆವನದಲ್ಲಿ ಬಿ ಜುಮ್ಮಿಕದಲ್ಲಿ ಸಿ ಕುಶಿನಗರದಲ್ಲಿ ಡಿ ನುಂಬಿನಿವನದಲ್ಲಿ ನಿಮ್ಮ ಸರಿಯಾದ ಉತ್ತರ ಡಿ ನುಂಬಿನಿವನದಲ್ಲಿ ನಿಮ್ಮ ಹದಿನಾಲ್ಕನೇ ಪ್ರಶ್ನೆ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಕೌಟಿಲ್ಯ ಬಿ ಅಶೋಕ ಸಿ ವಿಶಾಖದತ್ತ ಡಿ ಚಂದ್ರಗುಪ್ತ ಮೌರ್ಯ ನಿಮ್ಮ ಸರಿಯಾದ ಉತ್ತರ ಡಿ ಚಂದ್ರಗುಪ್ತ ಮೌರ್ಯ ನಿಮ್ಮ ಹದಿನೈದನೇ ಪ್ರಶ್ನೆ ಮೌರ್ಯರ ರಾಜಧಾನಿ ಯಾವುದಾಗಿತ್ತು ನಿಮ್ಮ ಆಪ್ಷನ್ಸ್ಗಳು ಎ ಬನವಾಸಿ ಬಿ ಪಾಟಲಿಪುತ್ರ ಸಿ ಉಜ್ಜಯಿನಿ ಡಿ ತಕ್ಷಶಿಲ ನಿಮ್ಮ ಸರಿಯಾದ ಉತ್ತರ ಬಿ ಪಾಟಲಿಪುತ್ರ ನಿಮ್ಮ ಹದಿನಾರನೇ ಪ್ರಶ್ನೆ ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಶ್ರೇಷ್ಠ ದೊರೆ ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಕೌಟಿಲ್ಯ ಬಿ ಅಶೋಕ ಸಿ ಸೆಲ್ಯೂಕಸ್ ಡಿ ಧನನಂದ ನಿಮ್ಮ ಸರಿಯಾದ ಉತ್ತರ ಬಿ ಅಶೋಕ ನಿಮ್ಮ ಹದಿನೇಳನೇ ಪ್ರಶ್ನೆ ಗುಪ್ತ ಸಂತತಿಯ ಸ್ಥಾಪಕ ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಶ್ರೀಗುಪ್ತ ಬಿ ಸಮುದ್ರಗುಪ್ತ ಸಿ ಚಂದ್ರಗುಪ್ತ ಡಿ ಹರಿಸೇನ ನಿಮ್ಮ ಸರಿಯಾದ ಉತ್ತರ ಎ ಶ್ರೀಗುಪ್ತ ನಿಮ್ಮ ಹದಿನೆಂಟನೇ ಪ್ರಶ್ನೆ ರಾಷ್ಟ್ರಕೂಟ ಮನೆತನದ ಸ್ಥಾಪಕ ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಎರ್ಜಳ ಬಿ ದಂತಿದುರ್ಗ ಸಿ ಕೃಷ್ಣದೇವರಾಯ ಡಿ ಹರ್ಷವರ್ಧನ ನಿಮ್ಮ ಸರಿಯಾದ ಉತ್ತರ ಬಿ ದಂತಿದುರ್ಗ ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ ರಾಷ್ಟ್ರಕೂಟರ ರಾಜಲಾಂಛನ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಗರುಡ ಬಿ ವರಾಹ ಡಿ ಅಶೋಕ ಸ್ತಂಭ ನಿಮ್ಮ ಸರಿಯಾದ ಉತ್ತರ ಎ ಗರುಡ ನಿಮ್ಮ ಇಪ್ಪತ್ತನೇ ಪ್ರಶ್ನೆ ರಾಷ್ಟ್ರಕೂಟರ ರಾಜಧಾನಿ ಯಾವುದಾಗಿತ್ತು ನಿಮ್ಮ ಆಪ್ಷನ್ಸ್ಗಳು ಎ ಕಂಚೀಪುರ ಬಿ ಪುಂಚಯಿ ಸಿ ಮಾನ್ಯಕೇಟ ಬಿ ಪಾಟಲಿಪುತ್ರ ನಿಮ್ಮ ಸರಿಯಾದ ಉತ್ತರ ಸಿ ಮಾನ್ಯ ಖೇಟ ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ ಉಭಯ ಕವಿ ಚಕ್ರವರ್ತಿ ಎಂದು ಯಾರನ್ನು ಕರೆಯುತ್ತಾರೆ ನಿಮ್ಮ ಆಪ್ಷನ್ಸ್ಗಳು ಎ ಪಂಪ ಬಿ ಪೊನ್ನ ಸಿ ರನ್ನ ಡಿ ಕೌಟಿಲ್ಯ ನಿಮ್ಮ ಸರಿಯಾದ ಉತ್ತರ ಬಿ ಪೊನ್ನ ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ ಕಲ್ಯಾಣ ಚಾಲುಕ್ಯರ ಮನೆತನದ ಸ್ಥಾಪಕ ಯಾರು ನಿಮ್ಮ ಆಪ್ಷನ್ಸ್ಗಳು ಎರಡನೇ ತೈಲಪ ಬಿ ಹರ್ಷವರ್ಧನ ಸಿ ಇಮ್ಮಡಿ ಪುಲಿಕೇಶಿ ಡಿ ಸಮುದ್ರಗುಪ್ತ ನಿಮ್ಮ ಸರಿಯಾದ ಉತ್ತರ ಎ ಎರಡನೇ ತೈಲಪ ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ ಹೊಯ್ಸಲರ ಮನೆತನದ ಸ್ಥಾಪಕ ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಬಿ ಸಳ ಸಿ ಸಮುದ್ರಗುಪ್ತ ಡಿ ವಿಕ್ರಮಾದಿತ್ಯ ನಿಮ್ಮ ಸರಿಯಾದ ಉತ್ತರ ಬಿ ಸಳ ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಂ ದೊರೆ ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಮೊಹಮ್ಮದ್ ಘೋರಿ ಬಿ ಮೊಹಮ್ಮದ್ ಬಿನ್ ಕಾಸಿಂ ಸಿ ಗಜ್ನಿ ಮೊಹಮ್ಮದ್ ಅಲಾವುದ್ದೀನ್ ಖಿಲ್ಜಿ ನಿಮ್ಮ ಸರಿಯಾದ ಉತ್ತರ ಬಿ ಮುಹಮ್ಮದ್ ಬಿನ್ ಕಾಸಿಂ ನಿಮ್ಮ ಇಪ್ಪತ್ತೈದನೇ ಪ್ರಶ್ನೆ ಭಾರತದ ಗಿಣಿ ಎಂದು ಯಾರನ್ನು ಕರೆಯುತ್ತಾರೆ ನಿಮ್ಮ ಆಪ್ಷನ್ಸ್ಗಳು ಮಲ್ಲಿಕಾಫತ್ ಬಿ ಅಮೀರ್ ಖುಸ್ರು ಸಿ ಛತ್ರಪತಿ ಶಿವಾಜಿ ಡಿ ಚಂದ್ರಗುಪ್ತ ಮೌರ್ಯ ನಿಮ್ಮ ಸರಿಯಾದ ಉತ್ತರ ಬಿ ಅಮೀರ್ ಖುಸ್ರು ನಿಮ್ಮ ಇಪ್ಪತ್ತಾರನೇ ಪ್ರಶ್ನೆ ಮೊದಲನೇ ಪಾಣಿಪತ್ ಕದನ ಯಾವಾಗ ನಡೆಯಿತು ನಿಮ್ಮ ಆಪ್ಷನ್ಸ್ಗಳು ಐನೂರ ಇಪ್ಪತ್ತಾರು ಬಿ ಒಂದು ಸಾವಿರದ ಐನೂರ ಐವತ್ತಾರು ಸಿ ಒಂದು ಒಂದು ಸಾವಿರದ ಸಾವಿರದ ಏಳುನೂರ ಏಳುನೂರ ಅರವತ್ತೊಂದು ಏಳು ನಿಮ್ಮ ಸರಿಯಾದ ಉತ್ತರ ಎ ಒಂದು ಸಾವಿರದ ಐನೂರ ಇಪ್ಪತ್ತಾರು ನಿಮ್ಮ ಇಪ್ಪತ್ತೇಳನೇ ಪ್ರಶ್ನೆ ಮೊಘಲ್ ಸಂತತಿಯ ಸ್ಥಾಪಕ ಯಾರು ನಿಮ್ಮ ಆಪ್ಷನ್ಸ್ಗಳು ಅಕ್ಬರ್ ಬಿ ಬಾಬರ್ ಸಿ ಹುಮಾಯು ಬಿ ಶಾ ನಿಮ್ಮ ಸರಿಯಾದ ಉತ್ತರ ಬಿ ಬಾಬರ್ ನಿಮ್ಮ ಇಪ್ಪತ್ತೆಂಟನೇ ಪ್ರಶ್ನೆ ತಾಜ್ ಮಹಲ್ ನ ಪ್ರಧಾನ ಶಿಲ್ಪಿ ಯಾರು ನಿಮ್ಮ ಆಪ್ಷನ್ಸ್ ಗಳು ಎ ಉಸ್ತಾದಿ ಸಾ ಬಿ ಬಿರ್ ಅಬ್ದುಲ್ ಕರೀಂ ಸಿ ಶಹಾನ್ ಡಿ ಉಸ್ತಾದ್ ಅಹಮದ್ ಲಾಹೋರಿ ನಿಮ್ಮ ಸರಿಯಾದ ಉತ್ತರ ಡಿ ಉಸ್ತಾದ್ ಅಹಮದ್ ಲಾ ಹೋರಿ ನಿಮ್ಮ ಇಪ್ಪತ್ತೊಂಬತ್ತನೇ ಪ್ರಶ್ನೆ ಮರಾಠ ಸಾಮ್ರಾಜ್ಯದ ಸ್ಥಾಪಕ ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಬಾಜಿರ ಬಿ ರಾಮದೇವ್ ಸಿ ಶಂಭಾಜಿ ಡಿ ಛತ್ರಪತಿ ಶಿವಾಜಿ ನಿಮ್ಮ ಸರಿಯಾದ ಉತ್ತರ ಡಿ ಛತ್ರಪತಿ ಶಿವಾಜಿ ನಿಮ್ಮ ಮೂವತ್ತನೇ ಪ್ರಶ್ನೆ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಕೌಟಿಲ್ಯ ಬಿ ಸೂರ್ಯದೇವ ಸಿ ಕೃಷ್ಣದೇವರಾಯ ಡಿ ಹರಿಹರ ಮತ್ತು ಬುಕ್ಕರಾಯ ನಿಮ್ಮ ಸರಿಯಾದ ಉತ್ತರ ಡಿ ಹರಿಹರ ಮತ್ತು ಬುಕ್ಕರಾಯ ನಿಮ್ಮ ಮೂವತ್ತೊಂದನೇ ಪ್ರಶ್ನೆ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದಾಗಿತ್ತು ನಿಮ್ಮ ಆಪ್ಷನ್ಸ್ಗಳು ಎ ಹಂಪಿ ಬಿ ಬನವಾಸಿ ಸಿ ಬಿದರ್ ಡಿ ಗುಲ್ಬರ್ಗಾ ನಿಮ್ಮ ಸರಿಯಾದ ಉತ್ತರ ಎ ಹಂಪಿ ನಿಮ್ಮ ಮೂವತ್ತೆರಡನೇ ಪ್ರಶ್ನೆ ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಶ್ರೇಷ್ಠ ದೊರೆ ಯಾರು ನಿಮ್ಮ ಆಪ್ಷನ್ಸ್ಗಳು ಹರಿಹರ ಬಿ ಬೊಕ್ಕರಾಯ ಸಿ ಕೃಷ್ಣದೇವರಾಯ ಡಿ ಟಿಪ್ಪು ಸುಲ್ತಾನ್ ನಿಮ್ಮ ಸರಿಯಾದ ಉತ್ತರ ಸಿ ಕೃಷ್ಣದೇವರಾಯ ನಿಮ್ಮ ಮೂವತ್ಮೂರನೇ ಪ್ರಶ್ನೆ ಮೀದರ್ನಲ್ಲಿರುವ ಮದರಸವನ್ನು ಕಟ್ಟಿಸಿದವರು ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಅಕ್ಬರ್ ಬಿ ಮಹಮ್ಮದ್ ಧವಾನ್ ಸಿ ಫಿರೋಜ್ ಶಾ ಡಿ ನ್ಯೂಸುಫಾದಿಲ್ ಶಾ ನಿಮ್ಮ ಸರಿಯಾದ ಉತ್ತರ ಬಿ ಮಹಮ್ಮದ್ ಅಮಾನ್ ನಿಮ್ಮ ಮೂವತ್ನಾಲ್ಕನೇ ಪ್ರಶ್ನೆ ಶಂಕರಾಚಾರ್ಯರ ಜನ್ಮಸ್ಥಳ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ವಾರಾಣಸಿ ಬಿ ಲುಂಬಿನಿ ಸಿ ಕಂಚೀಪುರಂ ಡಿ ಕೇರಳದ ಕಾಲಡಿ ನಿಮ್ಮ ಸರಿಯಾದ ಉತ್ತರ ಡಿ ಕೇರಳದ ಕಾಲಡಿ ನಿಮ್ಮ ಮೂವತ್ತೈದನೇ ಪ್ರಶ್ನೆ ಸಿಖ್ ಧರ್ಮದ ಸ್ಥಾಪಕರು ಯಾರು ನಿಮ್ಮ ಆಪ್ಷನ್ಸ್ಗಳು ಎ ರಾಮದೇವ್ ಬಿ ಸುಖದೇವ್ ಸಿ ಗುರುನಾನಕ್ ಡಿ ಅರ್ಜನ್ ದೇವ್ ನಿಮ್ಮ ಸರಿಯಾದ ಉತ್ತರ ಸಿ ಗುರು ನಾನಕ್ ನಿಮ್ಮ ಮೂವತ್ತಾರನೇ ಪ್ರಶ್ನೆ ಸಿಖ್ ಧರ್ಮದ ಪವಿತ್ರ ಗ್ರಂಥ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಬೈಬಲ್ ಬಿ ಭಗವದ್ಗೀತೆ ಸಿ ಗುರು ಗ್ರಂಥ ಸಾಹೇಬ್ ನಿಮ್ಮ ಸರಿಯಾದ ಉತ್ತರ ಡಿ ಗುರು ಗ್ರಂಥ ಸಾಹೇಬ್ ನಿಮ್ಮ ಮೂವತ್ತೇಳನೇ ಪ್ರಶ್ನೆ ಪ್ರಪಂಚದ ಅತಿ ದೊಡ್ಡ ಧರ್ಮ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಕ್ರೈಸ್ತ ಧರ್ಮ ಬಿ ಇಸ್ಲಾಂ ಧರ್ಮ ಸಿ ಹಿಂದೂ ಧರ್ಮ ಡಿ ಬೌದ್ಧ ಧರ್ಮ ನಿಮ್ಮ ಸರಿಯಾದ ಉತ್ತರ ಎ ಕ್ರೈಸ್ತ ಧರ್ಮ ನಿಮ್ಮ ಮೂವತ್ತೆಂಟನೇ ಪ್ರಶ್ನೆ ಕ್ರೈಸ್ತ ಧರ್ಮದ ಸ್ಥಾಪಕ ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಮಹಾವೀರ ಬಿ ಯೇಸು ಕ್ರಿಸ್ತ ಸಿ ಗೌತಮ ಬುದ್ಧ ಡಿ ಗುರುನಾನಕ್ ನಿಮ್ಮ ಸರಿಯಾದ ಉತ್ತರ ಬಿ ಯೇಸು ಕ್ರಿಸ್ತ ನಿಮ್ಮ ಮೂವತ್ತೊಂಬತ್ತನೇ ಪ್ರಶ್ನೆ ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದವರು ಯಾರು ನಿಮ್ಮ ಆಪ್ಷನ್ಸ್ಗಳು ಎ ದಾದಾಬಾಯಿ ನವರೋಜಿ ಬಿ ರಾಜಾರಾಮ್ ಮೋಹನ್ ರಾಯ್ ಸಿ ಸ್ವಾಮಿ ವಿವೇಕಾನಂದ ಡಿ ಈಶ್ವರಚಂದ್ರ ವಿದ್ಯಾಸಾಗರ್ ನಿಮ್ಮ ಸರಿಯಾದ ಉತ್ತರ ಬಿ ರಾಜಾರಾಮ್ ಮೋಹನ್ ರಾಯ್ ನಿಮ್ಮ ನಲವತ್ತನೇ ಪ್ರಶ್ನೆ ಆರ್ಯ ಸಮಾಜವನ್ನು ಸ್ಥಾಪಿಸಿದವರು ಯಾರು ನಿಮ್ಮ ಆಪ್ಷನ್ಸ್ಗಳು ಅನಿಬೆಸೆಂಟ್ ಬಿ ಗುರುನಾನಕ್ ಸಿ ಗೌತಮ ಬುದ್ಧ ಡಿ ದಯಾನಂದ ಸರಸ್ವತಿ ನಿಮ್ಮ ಸರಿಯಾದ ಉತ್ತರ ಡಿ ದಯಾನಂದ ಸರಸ್ವತಿ ನಿಮ್ಮ ನಲವತ್ತೊಂದನೇ ಪ್ರಶ್ನೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವ ವರ್ಷ ನಡೆಯಿತು ನಿಮ್ಮ ಆಪ್ಷನ್ಸ್ಗಳು ಒಂಬೈನೂರ ಹದಿನೇಳು ಬಿ ಒಂದು ಸಾವಿರದ ಒಂಬೈನೂರ ಹದಿನೆಂಟು ಸಿ ನಿಮ್ಮ ಸರಿಯಾದ ಉತ್ತರ ಸಿ ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತು ನಿಮ್ಮ ನಲವತ್ತೆರಡನೇ ಪ್ರಶ್ನೆ ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದರು ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಫುಲೆ ಬಿ ಗೋಪಾಲಕೃಷ್ಣ ಗೋಖಲೆ ಸಿ ಬಾಲಗಂಗಾಧರ ತಿಲಕ್ ಡಿ ಸುಭಾಷ್ ಚಂದ್ರ ಬೋಸ್ ನಿಮ್ಮ ಸರಿಯಾದ ಉತ್ತರ ಎ ಜ್ಯೋತಿಬಾ ಫುಲೆ ನಿಮ್ಮ ನಲವತ್ಮೂರನೇ ಪ್ರಶ್ನೆ ಗಾಂಧೀಜಿಯವರು ಪ್ರಥಮವಾಗಿ ಸತ್ಯಾಗ್ರಹ ಆರಂಭಿಸಿದ ಸ್ಥಳ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಮಧುರೈ ಬಿ ದಾಂಡಿ ಸಿ ಚಂಪಾರಣ್ಯ ಬಿ ಅಹಮದಾಬಾದ್ ನಿಮ್ಮ ಸರಿಯಾದ ಉತ್ತರ ಸಿ ಚಂಪಾರಣ್ಯ ನಿಮ್ಮ ನಲವತ್ನಾಲ್ಕನೇ ಪ್ರಶ್ನೆ ಭಾರತದ ಅತಿ ಹಳೆಯ ವಿಶ್ವವಿದ್ಯಾಲಯ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ನಳಂದ ಬಿ ತಕ್ಷಶೀಲ ಸಿ ವಿಕ್ರಮಶೀಲ ಬಿ ಯಾವುದೂ ಇಲ್ಲ ನಿಮ್ಮ ಸರಿಯಾದ ಉತ್ತರ ಎ ನಳಂದ ನಿಮ್ಮ ನಲವತ್ತೈದನೇ ಪ್ರಶ್ನೆ ಮೆಗಾಸ್ತನೀಸ್ ಬರೆದ ಪುಸ್ತಕ ಯಾವುದು ನಿಮ್ಮ ಆಪ್ಷನ್ಸ್ಗಳು ಇಂಡಿಕಾ ಬಿ ಅರ್ಥಶಾಸ್ತ್ರ ಸಿ ರಘುವಂಶ ಸಪ್ತಶತಿ ನಿಮ್ಮ ಸರಿಯಾದ ಉತ್ತರ ಎ ಇಂಡಿಕಾ ನಿಮ್ಮನೇ ಪ್ರಶ್ನೆ ಅರ್ಥಶಾಸ್ತ್ರ ಕೃತಿಯನ್ನು ಬರೆದವರು ಯಾರು ನಿಮ್ಮ ಆಪ್ಷನ್ಸ್ಗಳು ಎ ಬಾಣಭಟ್ಟ ಬಿ ಕೌಟಿಲ್ಯ ಸಿ ವಾಲ್ಮೀಕಿ ಬಿ ಕಾಳಿದಾಸ ನಿಮ್ಮ ಸರಿಯಾದ ಉತ್ತರ ಬಿ ಕೌಟಿಲ್ಯ ನಿಮ್ಮ ನಲವತ್ತೇಳನೇ ಪ್ರಶ್ನೆ ಬಾಣಭಟ್ಟನ ಪ್ರಸಿದ್ಧ ಕೃತಿ ಯಾವುದು ನಿಮ್ಮ ಆಪ್ಷನ್ಸ್ಗಳು ಹರ್ಷಚರಿತ ಬಿ ಸಿ ರಾಮಚರಿತಂ ನಿಮ್ಮ ಸರಿಯಾದ ಉತ್ತರ ಎ ಹರ್ಷಚರಿತ ನಿಮ್ಮ ಪ್ರಶ್ನೆ ಇಸ್ಲಾಂ ಧರ್ಮದ ಸ್ಥಾಪಕ ಯಾರು ನಿಮ್ಮ ಆಪ್ಷನ್ಸ್ಗಳು ಯೇಸು ಕ್ರಿಸ್ತ ಬಿ ಬಸವಣ್ಣ ಸಿ ಗೌತಮ ಬುದ್ಧ ಡಿ ಪ್ರವಾದಿ ಮುಹಮ್ಮದ್ ನಿಮ್ಮ ಸರಿಯಾದ ಉತ್ತರ ಡಿ ಪ್ರವಾದಿ ಮುಹಮ್ಮದ್ ನಿಮ್ಮ ನಲವತ್ತೊಂಬತ್ತನೇ ಪ್ರಶ್ನೆ ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಯಾವುದು ನಿಮ್ಮ ಆಪ್ಷನ್ಸ್ಗಳು ಎ ಬೈಬಲ್ ಬಿ ಭಗವದ್ಗೀತೆ ಸಿ ಕುರಾನ್ ಡಿ ಗುರು ಗ್ರಂಥ ಸಾಹೇಬ್ ನಿಮ್ಮ ಸರಿಯಾದ ಉತ್ತರ ಸಿ ಕುರಾನ್ ನಿಮ್ಮ ಕೊನೆಯ ಪ್ರಶ್ನೆ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಮೌರ್ಯ ಸಂತತಿಯ ದೊರೆಯಾರು ನಿಮ್ಮ ಆಪ್ಷನ್ಸ್ಗಳು ಎ ಕನಿಷ್ಕ ಬಿ ಅಶೋಕ ಸಿ ಬಿಂದುಸಾರ ಡಿ ಚಂದ್ರಗುಪ್ತ ಮೌರ್ಯ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ